ಸೂರ್ಯಪುತ್ರೋ ದೀರ್ಘದೇಹೋ ವಿಶಾಲಾಕ್ಷ ಶಿವಪ್ರಿಯ ಮಂದಚಾರ ಪ್ರಸನ್ನಾತ್ಮ ಪೀಡಾಂ ಹರತು ಮೇಶನಿಹಿ. ಶನಿದೇವರ ಮಹಿಮೆ ಪ್ರಭಾವ ಅರಿಯದವರೇ ಇಲ್ಲ ಎನ್ಬೋದು. ಲಕ್ಷ್ಯ ಕೊಡುವವನು ಅವನೇ, ಲಯಕಾರಕನೂ ಅವನೇ. ತಡೆಯಲಾರದ ಕಷ್ಟ ಭಾರವ ಕಳೆದು ಸುಖಶಾಂತಿ ನೀಡೆಂದು ಬೇಡಲು ತಕ್ಷಣ ಒಲಿಯುವ ಶನೀಶ್ವರ ದೇವರ ಶಕ್ತಿಶಾಲಿ ದೇವಸ್ಥಾನವೆಂದರೆ ಈ ಬೇಡ್ಕಣಿಯ ಶನೀಶ್ವರ ದೇವಸ್ಥಾನ. ಈ ಸ್ಥಳದ ಮಹಿಮೆಯನ್ನು ಅರಿತ ಭಗವಾನ್ ಶ್ರೀಧರ್ ಸ್ವಾಮಿಗಳೇ ಇಲ್ಲಿ ಬಂದು ಮುಂದೊಂದು ದಿನ ಈ ಕ್ಷೇತ್ರವು ಶನಿದೇವರ ಪ್ರಬಲ ಸಾನ್ನಿಧ್ಯದಿಂದ ಪ್ರಸಿದ್ಧ ಶ್ರೀ ಕ್ಷೇತ್ರವಾಗಲಿದೆ ಅಂತ ಹೇಳಿದ ಪ್ರಕಾರ ಈಗ ಈ ಬೇಡ್ಕಣಿಯ ಶನೀಶ್ವರ ದೇವಸ್ಥಾನವು ಸುಪ್ರಸಿದ್ಧವಾಗಿದ್ದು ರಾಜ್ಯದ ಹಾಗೂ ದೇಶದುದ್ದಗಲದಿಂದಲೂ ನಿಯಮಿತವಾಗಿ ಭಕ್ತರು ಸೇವೆಗೆ ಬರುತ್ತಿರುತ್ತಾರೆ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಿಂದ ಕುಮಟಾಕ್ಕೆ ಬರುವ ಮಾರ್ಗದಲ್ಲಿ 5 ಕಿಲೋಮೀಟರ್ ಕ್ರಮಿಸಿದಾಗ ಸಿಗುವ ಈ ಬೇಡ್ಕಣಿ ಗ್ರಾಮದಲ್ಲಿರುವ ಈ ದೇವಸ್ಥಾನದ ನಾಮಫಲಕವನ್ನು ಗಮನಿಸಿ ಕೊಂಚ ದೂರ ಒಳಗೆ ಬಂದರೆ ಭವ್ಯವಾದ ದೇವಸ್ಥಾನ ಕಾಣಸಿಗುತ್ತದೆ. ಎದುರಿಗೆ ಗಣಪತಿಯ ಹಾಗೂ ನವಗ್ರಹ ಗುಡಿಗಳಿದ್ದು ಒಳಬಂದರೆ ಎಡಕ್ಕೆ ಸೇವಾ ಕೌಂಟರ್ ಇದೆ. ಹಾಗೆ ದೇವಸ್ಥಾನದ ಹಿಂದೆ ಬಂದರೆ ದೇವರಿಗೆ ಹಣ್ಣುಕಾಯಿ ಸಮರ್ಪಿಸುವ ವ್ಯವಸ್ಥೆ ಇದೆ. ಅದರ ಪಕ್ಕದಲ್ಲಿಯೇ ಶನಿದೇವರಿಗೆ ಎಣ್ಣೆ ಸಮರ್ಪಿಸಲು ಅವಕಾಶ ಕಲ್ಪಿಸಲಾಗಿದೆ. ಈ ಎಲ್ಲ ಸೇವೆಗಳನ್ನು ಮುಗಿಸಿ ದೇವಸ್ಥಾನದ ಒಳಗೆ ಬಂದರೆ ಕೇವಲ ದರ್ಶನ ಮಾತ್ರದಿಂದ ಸಕಲ ಕಷ್ಟಗಳನ್ನು ನಿವಾರಿಸಬಲ್ಲ ಶನೀಶ್ವರ ದೇವರ ಸುಂದರ ಮೂರ್ತಿಯ ದರ್ಶನ ಆಗುತ್ತದೆ. ಹಲವು ರೀತಿಯ ಕಷ್ಟಗಳಿಂದ ಬಳಲಿ ಬಂದ ಜನರು ಈ ಕ್ಷೇತ್ರಕ್ಕೆ ಬಂದು ದೇವರ ಮುಂದೆ ಸಂಪೂರ್ಣ ಶರಣಾಗತರಾಗಿ ಭಕ್ತಿಭಾವದಿಂದ ಸೇವೆಗೈಯುತ್ತಿರುವುದು ಒಂದೆಡೆಯಾದರೆ, ಅದರೊಂದಿಗೆ ಇಲ್ಲಿನ ವಿದ್ವತ್ಭರಿತ ಅರ್ಚಕ ವೃಂದವು ಭಕ್ತಜನರ ಭಾವನೆಗಳಿಗೆ ಸಕಾರಾತ್ಮಕವಾಗಿ ಸ್ಪಂದಿಸುತ್ತಾ ತೀರ್ಥ ಪ್ರೋಕ್ಷಣೆ, ಕುಂಕುಮಾರ್ಚನೆ, ಮಂಗಳಾರತಿ ಸೇವೆಗಳಿಂದಾದಿಯಾಗಿ ಗ್ರಹಚಾರ ಸಂಬಂಧಿ ಹೋಮ ಹವನಾದಿಗಳನ್ನು ಅತ್ಯಂತ ಶಾಸ್ತ್ರೋಕ್ತವಾಗಿ ಸುಲಲಿತವಾಗಿ ನೆರವೇರಿಸುತ್ತಿರುವುದನ್ನು ಕಂಡರೆ ನಿಜವಾಗಿಯೂ ಇದೊಂದು ಶನಿದೇವರ ಜಾಗೃತ ಶಕ್ತಿಸ್ಥಾನ ಅಂತ ಅನ್ನಿಸದಿರುವುದಿಲ್ಲ. ತಮ್ಮ ಯಥಾಶಕ್ತಿ ಸೇವೆಗಳಿಂದ ಕಷ್ಟಗಳಿಗೆ ಪರಿಹಾರ ಕಂಡುಕೊಂಡವರ ಅನುಭವಗಳೇ ಇಲ್ಲಿಗೆ ಬರುವ ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ವೃದ್ಧಿಸುತ್ತಿರುವುದಕ್ಕೆ ಕಾರಣ ಅಂತಾರೆ ಇಲ್ಲಿನ ಸ್ಥಳೀಯರು.
ದರ್ಶಯಾಮಿ. ಶನೇಶ್ವರ ದೇವತಾಭ್ಯೋ. ಓಂ ನೀಲಾಂಜನಂ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡಸಂಭೂತಂ ತಂ ನಮಾಮಿ Shanaischara. ನನ್ನ ಹೆಸರು ಉಲ್ಲಾಸ್ ವಿಠಲ್ ಭಟ್. ನಾವು ಈ ದೇವಸ್ಥಾನದಲ್ಲಿ ಅರ್ಚಕರಾಗಿ ಇರುತ್ತೇವೆ. ಈ ಕ್ಷೇತ್ರ ಬೇಡ್ಕಣಿಯ ಶನೀಶ್ವರ ದೇವಾಲಯ ಬೇಡ್ಕಣಿ ಪುರಾತನವಾದ ಇತಿಹಾಸವಾಗಿ ಕ್ಷೇತ್ರ ಇದು. ಇದು ಸಾಧಾರಣ 82 ವರ್ಷ ಇತಿಹಾಸ ಉಂಟು. 1942ರಲ್ಲಿ ಶನೀಶ್ವರ ಎದುರು ಇರುವಂತ ತುಳಸಿಕಟ್ಟೆಯಲ್ಲಿರುವಂತ ಅಲ್ಲಿ ಫೋಟೋ ಇಟ್ಟು ಶನೀಶ್ವರನ ಭಕ್ತಿಯಿಂದ ಶ್ರದ್ಧೆಯಿಂದ ಶ್ರೀಯುತ ರಾಮ್ ಮಂಜು ಅರ್ಚಕರು ಅವರು ಈ ಪೂಜೆಯನ್ನು ಮಾಡ್ತಾ ಬಂದಿದ್ರು. ಆ ಸಂದರ್ಭದಲ್ಲಿ ಕ್ಷೇತ್ರದ ಶ್ರೀ ಶ್ರೀ ಶ್ರೀರಮ ಶ್ರೀಧರ ಸ್ವಾಮಿಯವರು ಈ ಸ್ಥಳಕ್ಕೆ ಆಗಮನಿಸಿ ಫಲಮಂತ್ರಾಕ್ಷರ ಕೊಟ್ಟು ಆಶೀರ್ವಚನ ಕೊಟ್ಟು ಆ ನಂತರದಲ್ಲಿ ಭಕ್ತ ನೀನು ಈ ಕ್ಷೇತ್ರದಲ್ಲಿ ಪೂಜೆ ಮಾಡಬೇಕಂತ ಹೇಳಿದ್ರು. ಆ ಸಂದರ್ಭದಲ್ಲಿ ರಾಮ್ ಮಂಜು ಶೇಟ್ ಅವರು ಅರ್ಚಕರು ಈ ದೇವಸ್ಥಾನದಲ್ಲಿ ಪ್ರಧಾನವಾಗಿ ಅರ್ಚಕರು ಪೂಜೆ ಮಾಡ್ತಾ ಇದ್ದಿದ್ರು. ಆ ನಂತರದಲ್ಲಿ 1956ರಲ್ಲಿ ಶ್ರೀ ಶನೀಶ್ವರ ಶಿಲಾಮೂರ್ತಿಯನ್ನು ಪ್ರತಿಷ್ಠೆ ಮಾಡಿ ಆ ನಂತರದಲ್ಲಿ ಆ ಕ್ಷೇತ್ರ ಶ್ರೀ ಶನೀಶ್ವರ ದೇವರ ಬಂದಂತ ಭಕ್ತರು ತಮಗೆ ಬರುವಂತ ಕಷ್ಟ ಕಾರ್ಪಣೆ ಎಲ್ಲ ದೂರ ಆಗಲಿ, ನಮಗೆ ಒಳ್ಳೇದಾಗಬೇಕು, ಈ ಕ್ಷೇತ್ರದಲ್ಲಿ ಬರುವಂತ ಅನುಗ್ರಹ ಮಾಡಬೇಕಂತ ಬಂದು ಆ ನಂತರದಲ್ಲಿ ಶನೀಶ್ವರ ಸನ್ನಿಧಾನ ಬರುವಂತ ಭಕ್ತರು ದೊಡ್ಡ ಪ್ರಮಾಣ ಆಯಿತು, ಕ್ಷೇತ್ರ ಮಹಿಮೆ ದೊಡ್ಡ ಆಯಿತು. ಆ ನಂತರದಲ್ಲಿ ಈ ಕ್ಷೇತ್ರದಲ್ಲಿ ಬರುವಂತ ಎಲ್ಲ ಅವರವರ ಜಪ ಇತ್ಯಾದಿ ಶನಿಶಾಂತಿ ಅವನ ಪೂರ್ವಕ್ಕಾಗಿ ಶನೀಶ್ವರಲ್ಲಿ ಬಂದು ಪೂಜೆ ಜಪ ಇತ್ಯಾದಿ ಸೇವನೆ ಮಾಡ್ತಾ ಬಂದಿದ್ದಾರೆ. ಆ ನಂತರದಲ್ಲಿ ಭಕ್ತರಿಗೆ ಆ ಬಂದಂಥ ಭಕ್ತರಿಗೆ ಒಳ್ಳೆಯದಾದ ನಂತರದಲ್ಲಿ ಈ ಕ್ಷೇತ್ರದಲ್ಲಿ ಬಂದು ವಿಶೇಷವಾಗಿ ಅವರು ಪೂಜೆಯನ್ನು ಮಾಡ್ತಾ ಬಂದಿದ್ದಾರೆ. ಮತ್ತು ಈ ಕ್ಷೇತ್ರದ ಮಹಿಮೆ ಅಗಾಧವಾದುದು, ಪವಿತ್ರವಾದ ಕ್ಷೇತ್ರ ಇದು. ಯಾಕೆಂದರೆ ಶನೀಶ್ವರ ಯಾವುದೊಂದು ನಿನ್ನಲ್ಲಿ ಬಂದಂಥ ಭಕ್ತರಿಗೆ ಕಷ್ಟ ಕಾರ್ಪಣೆ ದುಃಖ ದಾರಿದ್ರ್ಯ ಯಾವುದಿದ್ರೂ ಸಹಿತ ಅವೆಲ್ಲ ದೂರ ಆಗಬೇಕು ಅಂತ ನಿನ್ನಲ್ಲಿ ಬಂದು ಬೇಡ್ಕೊಳ್ಳಂಥ ಈ ಭಕ್ತರಿಗೆ ನಿನ್ನ ರಕ್ಷಣೆ ಸದಾ ಕಾಲ ಪ್ರಾಪ್ತಿಯಾಗುತ್ತೆ ಅಂತ ಹೇಳಿದ್ದೆ. ಯಾಕೆಂದರೆ ಪ್ರಾಪ್ತಿಯಾಗುತ್ತೆ. ಆ ನಂತರದಲ್ಲಿ ಶನೀಶ್ವರ ನಿನ್ನ ಸನ್ನಿಧಾನದಲ್ಲಿ ಪ್ರತಿ ವರ್ಷ ಸಂವತ್ಸರ ಯುಗಾದಿ ಆದ ನಂತರ ಬರುವಂಥ ಶನಿವಾರ ದಿವಸದಲ್ಲಿ ನಿನ್ನ ಸನ್ನಿಧಾನದಲ್ಲಿ ಶನೀಶ್ವರ ಉತ್ಸವ ಹಾಗೂ ವರ್ಧಂತಿ ಮಹೋತ್ಸವ, ಜಾತ್ರಾ ಮಹೋತ್ಸವ, ಮತ್ತೆ ಪ್ರಥಮವಾಗಿ ಪ್ರಥಮ ದಿನ, ದ್ವಿತೀಯ, ತೃತೀಯ ಪರ್ಯಂತ ಸನ್ನಿಧಾನದಲ್ಲಿ ಬರುವಂಥ ಶನೀಶ್ವರ ಹವನ, ಕಲಾವೃತಿ, ಗಣಹವನ, ನವಗ್ರಹವನ, ಆ ನಂತರದಲ್ಲಿ ಕುಂಭಾಭಿಷೇಕ, ಫಲಪಂಚಾಮೃತ ಅಭಿಷೇಕ ಪೂಜೆ, ಅಷ್ಟೋತ್ತರ ಪೂಜೆಯಿಂದ ಅಲಂಕಾರ ಪೂಜೆವಾಗಿ ನಿನ್ನಲ್ಲಿ ಅಷ್ಟಾವಧಾನಿ ಸೇವೆಯಲ್ಲಿ ಇರುತ್ತೆ. 3 ದಿವಸ ಕಾರ್ಯಕ್ರಮವನ್ನು ಶನೀಶ್ವರ ದೇವತೆಯಲ್ಲಿ ನಡೀತಾ ಬರುತ್ತೆ. ಆ ನಂತರದಲ್ಲಿ ಜಾತ್ರಾ ಮಹೋತ್ಸವದಲ್ಲಿ ಬಂದಂಥ ಭಕ್ತರಿಗೆ ಅನ್ನ ಸಂತರ್ಪಣೆ ಉಂಟು. ಆ ಸಲುವಾಗಿ ರಾತ್ರಿ ಮನರಂಜನೆ ಕಾರ್ಯಕ್ರಮ, ರಾತ್ರಿ ಶನೀಶ್ವರ ಮಹಾತ್ಮೆ, ಹೀಗೆ ಕಥಾ ಶ್ರವಣವನ್ನು ಮಾಡಿ ಬೆಳಗ್ಗೆ ತನಕ ಜಾಗರಣೆ ಮಾಡಿ ಈ ಶನೀಶ್ವರಲ್ಲಿ ಬಂತ ಎಲ್ಲ ಭಕ್ತರಂದರೆ ಸಾಧಾರಣ 50-60 ಸಾವಿರ ಜನ ಆಗ್ಬೋದು ಈ ಕ್ಷೇತ್ರದಲ್ಲಿ. ಆ ಜಾತ್ರೆಯಲ್ಲಿ ಎಲ್ಲ ಪಾಲ್ಗೊಂಡು ಎಲ್ಲ ದೇವರಿಗೆ ಅವರವರ ಅರಿಕೆ, ಅವರವರ ಸಂಕಲ್ಪ, ತುಲಾಭಾರ, ಹೀಗೆ ಕುಂಕುಮಾರ್ಚನೆ, ಮಂಗಳಾರತಿ, ಅವರವರ ಸೇವೆ ಯಥಾಶಕ್ತಿಯಿಂದ ಅವರು ಪೂಜೆ ಮಾಡಿ ಬಂದು ದೇವರಲ್ಲಿ ಬೇಡ್ಕೊಂಡು ಒಳ್ಳೆಯದಾಗಲಿ ಅಂತ ಬೇಡ್ಕೊಂಡು ಹೋಗ್ತಾರೆ.
ನಾನು ಶ್ರೀ ಶನೀಶ್ವರ ದೇವಾಲಯದ ಅಧ್ಯಕ್ಷ ಶ್ರೀ GK Naik Bedkani ಅಂತ ಹೇಳಿ ಸದಸ್ಯತ್ವ ಹೊಂದಿ ಸುಮಾರು 41 ವರ್ಷಗಳ ಸೇವೆಯನ್ನು ಇಲ್ಲಿ ಮಾಡ್ತಾ ಬಂದಿದ್ದೇನೆ. ಈಗ ಒಂದು ಆಡಳಿತ ಮಂಡಳಿಯಲ್ಲಿ 31 ಜನ ಸದಸ್ಯರಿದ್ದೇವೆ. 1955ರಲ್ಲಿ ಶ್ರೀಧರ ಸ್ವಾಮಿಗಳು ಈ ಸ್ಥಳಕ್ಕೆ ಆಗಮಿಸಿದಾಗ ಇಲ್ಲಿ ಶ್ರೀ ಶ್ರೇಯೇಶ್ವರನ ಆರಾಧ್ಯ ದೇವರನ್ನ ನಾವು ಪ್ರತಿಷ್ಠಾಪನೆ ಪುನಃ ಮಾಡಬೇಕು ಅಂತ ಹೇಳಿಕೊಂಡಾಗ ಈಗೇನು ಈಗ ಶ್ರೀ ದೇವರು ಪೂಜೆಯನ್ನು ಪೂರೈಸಿಕೊಳ್ಳುತ್ತಿದ್ದಾನೆ. ಆ ಸ್ಥಳದಲ್ಲಿ ಅವರು ಆ ಸ್ಥಳವನ್ನು ತೋರಿಸಿದ್ದಾರೆ. ತೋರಿಸಿ ಯಾವ ರೀತಿ ಬರ್ತದೆ ಈ ಕ್ಷೇತ್ರ ಅಂತಂದರೆ, ನೀವು ಯಾರು ಈಗ ಈ ಕ್ಷೇತ್ರದಲ್ಲಿ ಹಣವನ್ನು ಹಾಕೋ ಅವಶ್ಯಕತೆ ಇಲ್ಲ, ಅವನೇ ಬೇಕಾದಷ್ಟು ಹಣವನ್ನು ಕ್ರೋಢೀಕರಿಸಿ ತನ್ನನ್ನು ಈ ಕ್ಷೇತ್ರವನ್ನು ಉದ್ಧಾರ ಆಗ್ತದೆ. ಈ ಪ್ರತಿ ವರ್ಷ ಯುಗಾದಿಯ ನಂತರ ಬರತಕ್ಕಂಥ ಶನಿವಾರ ನಾವು ಇಲ್ಲಿ ಅನ್ನ ಸಂತರ್ಪಣೆ ಮಾಡ್ತೇವೆ. ಅದಕ್ಕೂ ಕೂಡ ನೀವೇನು ಯಾರು ಅವಶ್ಯಕತೆ ಇಲ್ಲ ಅಂತ ಶ್ರೀಧರ ಸ್ವಾಮಿಗಳು ಆ ಸಂದರ್ಭದಲ್ಲಿ ಹೇಳಿರ್ತಾರಂತೆ. ಯಾಕಂದರೆ ನಮ್ಗೆ ಗೊತ್ತಿಲ್ಲ. ಅದರಂತೆ ಈಗ ಅದು ನಡ್ಕೊಳ್ತಾ ಬರ್ತಾ ಇದೆ. ಈಗ ದೇವಸ್ಥಾನದ ಹಿಂಭಾಗದಲ್ಲಿ 2,20,00,000 ರೂಪಾಯಿ ವೆಚ್ಚದಲ್ಲಿ ಒಂದು ಸಭಾಭವನ ಹಾಗೂ ಊಟದ ವ್ಯವಸ್ಥೆಗಾಗಿ ಒಂದು ಹಾಲು ಇಲ್ಲಿ ಮದುವೆಗಳು ಆಗ್ಬೇಕಂತ ರಚನೆ ಮಾಡಿದ್ದೇವೆ. ಈ ಒಳ್ಳೆಯ ರೀತಿಯಲ್ಲಿ ಇನ್ನು ಬಂದು ಭಕ್ತರು ಈ ದೇವರ ಸೇವೆಯನ್ನು ಮಾಡಿ ಅವರೆಲ್ಲರಿಗೂ ಭಗವಂತ ಭಕ್ತ ಆಯುಷು ಆರೋಗ್ಯ ಕೊಡಲಿ ಅಂತ ನಾನು ಪ್ರಾರ್ಥನೆ ಮಾಡಿಕೊಳ್ತೇನೆ.
ನಾವು ಇಲ್ಲೇ ಸ್ಥಳೀಯವರು. ನಮ್ಮ ಹೆಸರು ಕನ್ನಪ್ಪ ಅಂತೇಳಿ. ನಮ್ಮದು bedkani ಶನೀಶ್ವರ ದೇವಸ್ಥಾನದಲ್ಲಿ ಯಾರೇ ಅವ್ರಿಗೆ ಮಕ್ಕಳಾಗದೇ ಇರ್ಬೋದು ಅಥವಾ ಯಾವುದೇ ರೋಗ ರುಜಿನ ಬಂದಿರ್ಬೋದು, ಇನ್ನು ಉಳಿದಂತೆ ಯಾವುದೇ ಕಷ್ಟ ಬಂದರೂ ಸಹಿತನೂ ಅದನ್ನು ಈ ದೇವರಲ್ಲಿ ಹರಕೆ ಹೊತ್ಕೊಂಡ್ರೆ ಆ ದೇವರಿಂದ ಅವರಿಗೆ ಆ ಕಷ್ಟ ಬಂದಂಥ ಕಷ್ಟ ಪರಿಹಾರ ಆಗ್ತೈತಿ. ಆಮೇಲೆ ಕೆಲವು ಮಕ್ಕಳಾಗದಿದ್ದವರಿಗೆ ಅಥವಾ ನಿನ್ನೇನೋ ಅಂಗವಿಕಲ ಆಗಿರ್ತಾರೆ, ಆ ಥರ ಏನೇ ಸಮಸ್ಯೆ ಇದ್ರೂ ಸಮೇತಲೂ ಈ ದೇವರಿಂದ ಪರಿಹಾರ ಆಗ್ತೈತೆ ಅಂತೇಳಿ ನಾವು ಸಣ್ಣಿನಿಂದಲೂ ಇಲ್ಲಿ ಕೇಳಿ ತಿಳ್ಕೊಂಡಿದ್ದು. ಆಮೇಲೆ ಈ ಒಂದು ಶನೀಶ್ವರ ದೇವಸ್ಥಾನ ನಾವು ಗೊತ್ತಿರೋ ಮಟ್ಟಿಗೆ ನಮ್ಮ ಸಿದ್ದಾಪುರ ತಾಲೂಕು ಅಂದರೆ ಕಾರವಾರ ಜಿಲ್ಲೆ ಬರ್ತೈತಿ. ಇಲ್ಲಿ ನಾವು ನೋಡಿದ ಮಟ್ಟಿಗೆ ಇದು ಅತಿ ದೊಡ್ಡವಾದಂಥ ಶನೀಶ್ವರ ದೇವಸ್ಥಾನ. ಇಲ್ಲಿ ಬರುವಂಥ ಭಕ್ತಾದಿಗಳು ನಮ್ಮದು ಏನು ನಮ್ಮ ಉತ್ತರ ಕನ್ನಡ ಕರ್ನಾಟಕ ಇರ್ಬೋದು, ಹೊರದೇಶದಿಂದ ಇರ್ಬೋದು, ಹೊರ ಹೊರ ದೇಶದಿಂದಲೂ ಭಾಳಷ್ಟು ಜನ ಭಕ್ತಾದಿಗಳು ಈ ದೇವಸ್ಥಾನಕ್ಕೆ ಬಂದು ಸೇವೆಯನ್ನು ಪಡ್ಕೊಳ್ಳುವಂಥದ್ದು. ಭಾಳಷ್ಟು ಜನ ಭಕ್ತಾದಿಗಳು ಇಲ್ಲಿ ಬರ್ತಾರೆ. ಅವರಿಗೆಲ್ಲರಿಗೂ ಆ ಥರ ಒಂದು ನಂಬಿಕೆ ಐತಿ, ದೇವರಲ್ಲಿ ಆ ಒಂದು ಶಕ್ತಿ ಐತಿ.
ಕೊಡುವಂಥ ಸೇವೆಯಿಂದ ತೃಪ್ತಿಯಾಗಿ ಮನೆಯಲ್ಲೇ ಕುಟುಂಬದಲ್ಲಿ ಮಾಡುವಂಥ ಉದ್ಯೋಗ ವ್ಯವಹಾರ ಸಹಿತ ಅಭಿವೃದ್ಧಿಯಾಗಿ ವಿಶೇಷ ಪ್ರಗತಿ ಆಗಬೇಕಂತ ಭಕ್ತಿಯಿಂದ ಪ್ರಾರ್ಥನೆ ಉಂಟು. ಪ್ರಾರ್ಥನೆ ಸ್ವೀಕಾರ ಮಾಡಿ ಕುಟುಂಬದ ಎಲ್ಲರಿಗೂ ಸಹಿತ ಉತ್ತೋತ್ತರ ಕಲ್ಯಾಣಗಳಿಂದ ಭಕ್ತಿಯಿಂದ ಪ್ರಾರ್ಥನೆ. ಹೊಸ ದುಷ್ಟಾರ್ಥ ಸಂಕಲ್ಪ ಸಿದ್ಧಿರಸ್ತು.
ಯಾವ ಕಡೆ ತಗೊಂಡು.
ಸಮಸ್ತ ಭಕ್ತರಿಗೂ ನಿನ್ನ ರಕ್ಷಣೆ, ನಿನ್ನ ಪ್ರೇರಣೆ ಸದಾ ಕಾಲ ಪ್ರಾಪ್ತಿಯಾಗಲಿ ಅಂತ ಬೇಡಿಕೊಳ್ಳುತ್ತೇವೆ.